ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲಾರ್ದು ಆಲ್ಮೋಸ್ಟ್ ಕೆಲವೊಬ್ರದ್ದೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಾ ಇದೆ. ಸೊ ಸುಮಾರು ಜನ ಇನ್ಫಾರ್ಮೇಷನ್ ಕೊಡ್ತಾ ಇದ್ರಿ, ಮತ್ತು ಕರೆ ಮಾಡಿ ನಮಗೂ ಕೂಡ ಮಾಹಿತಿ ತಿಳಿಸ್ಕೊಡ್ತಾ ಇದ್ರಿ, ಸರ್ ಈ ಥರ ನಡೀತಾ ಇದೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗಳಲ್ಲಿ ಅಂತ, ಓಕೆನಾ? ಮತ್ತು ನಾವು ಕೂಡ ಸುಮಾರು ದಿನದಿಂದ ಪ್ರಯತ್ನ ಮಾಡ್ತಾ ಇದ್ವಿ ಸ್ನೇಹಿತರೆ, ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ಕಲೆ ಹಾಕೋಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಆದರೂ ಇವಾಗ ಅಫಿಷಿಯಲಿ ಆಗಿ ಅಂತೂ ಸಿಕ್ಕಿಲ್ಲ ಸ್ನೇಹಿತರೆ ನಮಗೆ ಮಾಹಿತಿ. ಬಟ್ ಪರ್ಸ್ನಲಿ ಅಧಿಕಾರಿಗಳು ಕೆಲವೊಂದು ಮಾಹಿತಿಗಳು ಶೇರ್ ಮಾಡ್ಕೊಂಡಿದ್ದಾರೆ ನಮ್ಮ ಹತ್ರ. ಏನಪ್ಪ ಅಂತಂದರೆ ನೋಡಿ, ಇವಾಗ ಟೋಟಲ್ ಆಗಿ ನಮಗೆ ಎಷ್ಟು ಅಪ್ಲಿಕೇಶನ್ ಬಿದ್ದಿದೆ ಅಂತ ಹೇಳಿದ್ದಾರೆ. ಇವಾಗ ಏನು ಅಟ್ ಪ್ರೆಸೆಂಟ್ ನಡೀತಿದೆಯಲ್ಲ driver cum conductor document verification ಏನು ನಡೀತಿದೆಯಲ್ಲ, ಸೊ ಡ್ರೈವರ್ ಕಮ್ ಕಂಡಕ್ಟ್ರಿಗೆ ಮಾತ್ರ ಎಷ್ಟು ಅಪ್ಲಿಕೇಶನ್ ಬಿದ್ದಿದೆ ಅನ್ನೋದು ನಮಗೆ ಅಧಿಕಾರಿಗಳು ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ. ನೋಡಿ, ಟೋಟಲ್ ಆಗಿ ಅಪ್ಲಿಕೇಶನ್ ಬಂದು ಡ್ರೈವರ್ ಕಮ್ ಕಂಡಕ್ಟರ್ಗೆ, ಬರೀ ಡ್ರೈವರ್ ಕಮ್ ಕಂಡಕ್ಟರ್ಗೆ ಏನು ಇವಾಗ ವೆರಿಫಿಕೇಶನ್ ನಡೀತಿದೆ, ಸೊ ಆ ಒಂದು ಹುದ್ದೆಗೆ ಟೋಟಲ್ ಆಗಿ 26,000 ಜನ ಅಪ್ಲಿಕೇಶನ್ ಹಾಕಿದಾರಂತೆ, ಓಕೆನಾ? ಟೋಟಲು 26,000 ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಬರೀ ಡ್ರೈವರ್ ಕಮ್ ಕಂಡಕ್ಟರ್ಗೆ. ಡ್ರೈವರ್ ಪೋಸ್ಟ್ದು ಅದ್ರ ಬಗ್ಗೆ ಇನ್ನೂ ಮಾಹಿತಿ ತಿಳಿಸ್ಕೊಟ್ಟಿಲ್ಲ ಅವರು. ಈ ಮಾಹಿತಿ ತಿಳಿಸ್ಕೊಟ್ಟಿದ್ದು ಯಾರಪ್ಪ ಅಂದರೆ DS Lata madam ಅವರು. ಇದೇ ನಮ್ಮ ಶಾಂತಿನಗರದಲ್ಲಿ KSRTC head office ಇದೆಯಲ್ಲ, ಸೊ ಅಲ್ಲಿ ಅವರು ಇರ್ತಾರೆ, ಇದು ಲತಾ ಮೇಡಮ್ ಅವರು. ಇನ್ನೇನು ಅವರು MD ಬಿಟ್ಟರೆ ನೆಕ್ಸ್ಟ್ ಅವ್ರ ಕೆಳಗಡೆ ಇರೋದು ಅವರೇ. ಸೊ ಅವರು ನಮಗೆ ನಮ್ಮ ಸ್ನೇಹಿತರಾಗಿರುವಂಥ ಶಿವಕುಮಾರ್ ಅವ್ರಿಗೆ ಈ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ. ಅವ್ರು ನಮಗೆ ಅಫಿಷಿಯಲ್ ಆಗಿ ಶೇರ್ ಮಾಡ್ಕೊಂಡ್ರು, ಸರ್ ಈ ಥರ ಇದೆ ಅಂತ. ಯಾಕಂದರೆ ಅವರು ನಾವು ಹೋದಾಗೆಲ್ಲ ಈ ಸತಿ ನಾವು ಯೂಟ್ಯೂಬರು ಅಂತ ಕೇಳ್ಕೊಂಡು ಹೋದಾಗ ಯಾರೂ ಮಾಹಿತಿ ಕೊಡ್ತಾ ಇರಲಿಲ್ಲ. ಅವರು ನಮ್ಮ ಶಿವರು ಕೂಡ ಇದರಲ್ಲಿದ್ದಾರೆ ಮೀಡಿಯಾದಲ್ಲಿ. ಸೊ ಅವರು ಮೀಡಿಯಾ ಕಡೆಯಿಂದ ಹೋದಾಗ ಬಟ್ ಅವರು ಅಫಿಷಿಯಲ್ ಆಗಿ ಬೈಟ್ ಕೊಡೋಕ್ಕಾಗಲಿಲ್ಲ ಅವ್ರಿಗೆ. ಸರ್ ಇಲ್ಲ, ಇವಾಗ ಎಲೆಕ್ಷನ್ ರಿಸಲ್ಟ್ ಬರೋವರೆಗೂ, ಕೌಂಟಿಂಗ್ ಆಗೋವರೆಗೂ ನಾವು ಯಾವುದೇ ರೀತಿಯಾಗಲಿ ಮೀಡಿಯಾಗೆ ಯಾವುದೇ ರೀತಿಯಾಗಲಿ ನಾವು ಮಾಹಿತಿನ ಶೇರ್ ಮಾಡ್ಕೊಳ್ಳೋ ಹಾಗಿಲ್ಲ. ಸೊ ನೀವು ಪರ್ಸ್ನಲ್ ಆಗಿ ನಾನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದಾರಂತೆ. 26,000 ಅಪ್ಲಿಕೇಶನ್ ಆಗಿದೆ. ಬಟ್ ಅದನ್ನು ಅವರು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿ ಅಥವಾ ಬೈಟ್ ತೊಗೊಳಕ್ಕೆ ಆಗಲಿ ಅವರು ಒಪ್ಕೊಳ್ಳಿಲ್ಲ. ಪರ್ಸ್ನಲ್ ಆಗಿ ಹೇಳ್ಬೋದು ಸರ್ ಅಷ್ಟೇ ಅಂತ ಹೇಳಿದಾರಂತೆ. 26,000 ಅಪ್ಲಿಕೇಶನ್ ಬಿದ್ದಿದೆ ಸ್ನೇಹಿತರೆ. ಟೋಟಲ್ ಆಗಿ 8 ತಿಂಗಳು ನಡೆಯುತ್ತಂತೆ ಈ ಪ್ರೊಸೆಸ್ಸು. ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ನು ಮತ್ತು ಟ್ರ್ಯಾಕ್ ಟೆಸ್ಟ್ ಎಲ್ಲ ತಗೊಳ್ತಾರಲ್ಲ, ಟ್ರ್ಯಾಕ್ ಟೆಸ್ಟ್ ಎಲ್ಲ ತಗೊಂಡು ಅದರಲ್ಲೆಲ್ಲ ಪಾಸಾಗಿ ನೆಕ್ಸ್ಟು ಫೈನಲ್ ಲಿಸ್ಟ್ವರೆಗೂ ಏನು ಹೋಗುತ್ತಲ್ಲ, ಸೊ ಈ ಪ್ರೊಸೆಸ್ ಮುಗಿಯೋಕ್ಕೆ 8 ತಿಂಗಳು ಬೇಕು ಅಂತ ಹೇಳಿದಾರಂತೆ. ಇವಾಗ ಹೆಚ್ಚು ಕಮ್ಮಿ ಮೇ ಇದೆ, ಮೇ ಅಂತಂದರೆ ಲೆಕ್ಕ ಹಾಕಿ ಅಲ್ಲಿಗೆ ಜಾನ್ವರಿ ಫೆಬ್ರವರಿವರೆಗೂ ಈ ಪ್ರೊಸೆಸ್ಸು ನಡೀತಾ ಇರುತ್ತೆ ಸ್ನೇಹಿತರೆ, ಓಕೆನಾ? ಡಾಕ್ಯುಮೆಂಟ್ ವೆರಿಫಿಕೇಷನ್ನು ಮತ್ತು ಇದು ಟ್ರ್ಯಾಕ್ ಎಕ್ಸಾಮ್ಗಳೆಲ್ಲ ತೊಗೊಳ್ಳೋದು, ಟ್ರ್ಯಾಕ್ ಟ್ರೈನಿಂಗ್ಗಳೆಲ್ಲ ತೊಗೊಳ್ಳೋದು, ಮತ್ತು ಲಾಸ್ಟ್ ಫೈನಲ್ ಆಗಿ ತಾತ್ಕಾಲಿಕ ಆಯ್ಕೆ ಪಟ್ಟಿ, ಫಸ್ಟ್ ಆಯ್ಕೆ ಪಟ್ಟಿ, ಎರಡನೇ ಆಯ್ಕೆ ಪಟ್ಟಿ, ಅಂತ ಹೇಳಿ ಟೋಟಲ್ ಆಗಿ ಇದು ಕಂಪ್ಲೀಟ್ ಆಗೋಕ್ಕೆ 8 ತಿಂಗಳು ಬೇಕಂತೆ. ಸೊ ನನಗನ್ಸ್ಮಟ್ಟಿಗೆ ಅದೇ ಜಾನ್ವರಿ ಫೆಬ್ರವರಿವರೆಗೂ ಇದನ್ನು ಕಂಪ್ಲೀಟ್ ಮಾಡೋ ಥರ ಇದ್ದಾರೆ, ಓಕೆನಾ? ಸೊ ಇನ್ನೊಂದು ಮಾಹಿತಿ ಏನಂತಂದರೆ ಸ್ನೇಹಿತರೆ, ಸುಮಾರು ಜನ ಇಲ್ಲಿ ನಾನು ಇವಾಗ ಆಲ್ರೆಡಿ ಇವತ್ತು ಕೂಡ ಹೋಗಿ ನೋಡ್ಕೊಂಬಂದೆ KSRTC head office ಹೊರಗಡೆ. ಸುಮಾರು ಜನ ಸ್ನೇಹಿತರು DL extract ಎಲ್ಲ ತೊಗೊಂಡಿಲ್ಲ, ಮತ್ತು ಮರ್ತು ಬಂದಿರ್ತಾರೆ, ಹಿಂಗೇನೋ ಕೆಲವೊಂದು ಮಿಸ್ ಆಗೆಲ್ಲ ಬಂದಿರ್ತಾರೆ. ಇಲ್ಲಿ ಏನು ಮಾಡ್ತಿದಾರಪ್ಪ ಅಂದರೆ, ಹೊರಗಡೆ ಏನು ಶಾಂತಿನಗರ ಹೆಡ್ ಆಫೀಸ್ ಹೊರಗಡೆ ಒಂದು ಟೀಮ್ ಇದೆ. ಅಲ್ಲಿ ಅವ್ರು ಏನು ಮಾಡ್ತಿದ್ದಾರೆ, ಈ DL ಎಕ್ಸ್ಟ್ರಾಕ್ಟ್ಗೆ 500 ರೂಪಾಯಿ ಚಾರ್ಜ್ ಮಾಡ್ತಿದ್ದಾರೆ ಸ್ನೇಹಿತರೆ, ಓಕೆನಾ? ಅದಕ್ಕೆ ಬರೀ ಗೌರ್ಮೆಂಟ್ ಫೀಸ್ ಎಷ್ಟಿರೋದು? ಬರೀ 10 ರೂಪಾಯಿ ಫೀಸ್ ಇರೋದು. ಎಲ್ಲ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಎಲ್ಲ ಸ್ನೇಹಿತರಿಗೂ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ. ಯಾರ್ಯಾರು ಇವಾಗ ಈ ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲರೂ ಅಷ್ಟೇ, ನಿಮ್ಮ ಸ್ನೇಹಿತರುಗಳಿಗೆ ಗೊತ್ತಿಲ್ಲ ಅಂದರೆ ದಯವಿಟ್ಟು ಈ ವಿಡಿಯೋನ ಅವ್ರಿಗೂ ಕೂಡ ಶೇರ್ ಮಾಡಿ. ಬರೀ ಗೌರ್ಮೆಂಟ್ ಫೀಸ್ ಇರೋದು 10 ರೂಪಾಯಿ, ಓಕೆನಾ? ಇದನ್ನ ಎಲ್ಲ ಆಲ್ ಓವರ್ ಕರ್ನಾಟಕದಲ್ಲಿ ನೀವು ಯಾವುದೇ RTOನಲ್ಲಿ ಡ್ರೈವರ್ ಲೈಸೆನ್ಸ್ ತಗೊಂಡಿದ್ರೆ, ಆ ಡ್ರೈವರ್ ಲೈಸೆನ್ಸ್ ಎಕ್ಸ್ಟ್ರಾಟನ್ನು ನೀವು ಆನ್ಲೈನಲ್ಲಿ ಎಲ್ಲಿ ಬೇಕಾದರೂ ತೊಗೋಬೋದು. ನೀವು ಇವಾಗ ಗುಲ್ಬರ್ಗದಲ್ಲಿ DL ಮಾಡಿಸಿರ್ತೀರ, ಬೆಂಗಳೂರು ಬಂದಿರ್ತೀರ, ಇಲ್ಲ ನಾನು ಗುಲ್ಬರ್ಗದಲ್ಲೇ ತೊಗೋಬೇಕು ಅಂತ ಏನಿಲ್ಲ. ನೀವು ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ತೊಗೋಬೋದು. ಗುಲ್ಬರ್ಗದಲ್ಲಿ ಲೈಸೆನ್ಸ್ ಮಾಡಿಸಿದ್ರೆ ನೀವು ಬೆಂಗಳೂರಲ್ಲೂ ತೊಗೋಬೋದು. ಈಗ ಕೋಲಾರಲ್ಲಿ ಲೈಸೆನ್ಸ್ ಮಾಡಿಸಿದ್ರೆ ನೀವು ಮೈಸೂರಲ್ಲೂ ತೊಗೋಬೋದು. ಈ ಥರ ನೀವು ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲನ ನೀವು ಲೈಸೆನ್ಸ್ ಮಾಡಿಸಿದ್ರು, DL extract ಹೇಳ್ತಾ ಇರೋದು ನಾನು, ಕಂಡಕ್ಟರ್ ಎಕ್ಸ್ಟ್ರಾಕ್ಟ್ ಅಲ್ಲ, ಓಕೆನಾ? ಯಾಕಂದರೆ ಇಲ್ಲಿ ಸಿಕ್ಕಾಪಟ್ಟೆ ಸುಲಿಗೆ ಮಾಡ್ತಾ ಇದ್ದಾರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ನು. ನೋಡಿ, ಅಲ್ಲಿ NWKRTC ಹುಬ್ಳಿಯಲ್ಲೂ ಅಷ್ಟೇ, ಹೊರಗಡೆ ಒಬ್ಬರು ಬೈಕಲ್ಲಿ ನಿಂತ್ಕೊಂಡಿರ್ತಾರೆ ಅಥವಾ ಕಾರಲ್ಲಿ ನಿಂತ್ಕೊಂಡಿರ್ತಾರೆ. ಹಾಂ, ಫಸ್ಟಿಗೆ 300 ಹೇಳ್ತಾರೆ, ಆಮೇಲೆ 250 ರೂಪಾಯಿ ಹೇಳ್ತಾರೆ. ಇನ್ನು ಬಿಡಿ, 100 ರೂಪಾಯಿ ಇನ್ನು 200 ರೂಪಾಯಿ ಕೊಡೋದೇನು ದೊಡ್ಡ ವಿಷಯ ಅಲ್ಲ, ಕೊಡೋಣ. ಪಾಪ ಅವರು ಇಡೀ ದಿವಸ ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾರೆ, ನಮ್ಗೆ ತೆಗೆದು ಕೊಡ್ತಾರೆ, ಓಕೆನಾ? ಅದು ಲೆಕ್ಕ ಹಾಕಿದ್ರೆ 200 ರೂಪಾಯಿ ಕೊಡ್ಬೋದು. ಬಟ್ ಇಲ್ಲಿ 500 500 ರೂಪಾಯಿ ಸುಲಿಗೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, 500 ರೂಪಾಯಿ ಚಾರ್ಜ್ ಇಲ್ಲ ಅದಕ್ಕೆ, ಓಕೆನಾ? ಬರೀ 10 ರೂಪಾಯಿ ಗೌರ್ಮೆಂಟ್ ಫೀಸ್ ಇರೋದು. ನಿಮ್ಮ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ, ಓಕೆನಾ? ಆ ಮೆಸೇಜ್ ಬಂದ ಮೇಲೆ ಮತ್ತೆ ನೀವು OTP ಹೇಳಿದ್ರೆ, ಆ OTP ಕೊಟ್ಟರೆ ಅವ್ರು DL extract 5 ನಿಮಿಷಕ್ಕೆ ತೆಗೆದು ಕೊಡ್ತಾನೆ ಅಲ್ಲೇ. ಅದು ತೆಗೆದು ಕೊಡೋ ಪ್ರೊಸೆಸ್ ಅದನ್ನು ಮಾಡೋಕ್ಕೆ ಬಿಡಿ 100 200 ತೊಗೊಳ್ಳಿ, 500 ರೂಪಾಯಿ ಎಲ್ಲ ಚಾರ್ಜ್ ಮಾಡ್ತಿದ್ದಾರೆ. ಸೊ ದಯವಿಟ್ಟು ಈ ಮಾಹಿತಿನ ಎಲ್ಲ ಸ್ನೇಹಿತರಿಗೂ ಕೂಡ ತಿಳಿಸಿ ಅಂತ ಹೇಳ್ತೀನಿ, ಓಕೆನಾ? ಆಮೇಲೆ ಸ್ನೇಹಿತರೆ, ಈ ವಿಡಿಯೋಗಳಿಗೆ ತುಂಬ ಜನ ಲೈಕ್ ಕಮ್ಮಿ ಕೊಡ್ತಾ ಇದ್ದೀರಾ. ದಯವಿಟ್ಟು ವಿಡಿಯೋಗಳಿಗೆ ಲೈಕ್ ಕೊಡಿ. ನೀವು ವಿಡಿಯೋಗೆ ಲೈಕ್ ಮಾಡೋದ್ರಿಂದ ವಿಡಿಯೋ ಸುಮಾರು ಜನ ಸ್ನೇಹಿತರಿಗೂ ರೀಚ್ ಆಗುತ್ತೆ. ಮತ್ತು ನೀವು ಕಮೆಂಟ್ಸ್ ಮಾಡೋದ್ರಿಂದನೂ ಅಷ್ಟೇ, ಯಾರ್ಯಾರು ನಿಮ್ಗೆ ಏನೋ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಇಲ್ಲ ಅಂತಲ್ಲ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ಸ್ ಮಾಡಿ. ನೀವು ಲೈಕು ಕಮೆಂಟ್ಸ್ ಮಾಡಿದ್ರೆ ವಿಡಿಯೋ ತುಂಬ ಬೇಗ ಸ್ಪ್ರೆಡ್ ಆಗುತ್ತೆ. ಇವಾಗ ನೀವು ಲೈಕ್ ಮಾಡಿದ್ರೆ ನಿಮ್ಮ ಫ್ರೆಂಡ್ಸ್ 10 ಜನಕ್ಕೂ ಕೂಡ ವಿಡಿಯೋ ಶೋ ಆಗ್ತಾ ಇರುತ್ತೆ ಯೂಟ್ಯೂಬಲ್ಲಿ. ಸೊ ಅದಕ್ಕೆ ದಯವಿಟ್ಟು ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಎಲ್ಲರೂ ಒಂದು ವಿಡಿಯೋಗೆ ಫಸ್ಟ್ ನೋಡ್ತಾ ಇದ್ದಂಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತೀನಿ. ಮತ್ತು ನಿಮ್ಗೆ ಏನೋ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ, ಅದಕ್ಕೂ ಕೂಡ ನಾನು ರಿಪ್ಲೈ ಮಾಡ್ತೀನಿ. ಮತ್ತು ಇನ್ನೂ ಯಾರ್ಯಾರು ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ದಯವಿಟ್ಟು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ.
ವಾಟ್ಸಪ್ ಗ್ರೂಪಲ್ಲಿ ಬೇಡದೇ ಇರೋ ಮೆಸೇಜ್ಗಳಾಗಲಿ, ವಾಯ್ಸ್ ಕಾಲ್ ಆಗಲಿ, ಬೇಡದೇ ಇರೋ good morning good night message ಎಲ್ಲ ಆಗ್ತಾ ಇದ್ದರೆ ನಾನು ಖಂಡಿತವಾಗ್ಲೂ ರಿಮೂವ್ ಮಾಡ್ತೀನಿ. ಆಲ್ರೆಡಿ ಒಂದು ವಾರದಿಂದ ಚಾಟ್ ಬ್ಲಾಕ್ ಮಾಡಿಟ್ಟಿದ್ದೀನಿ. ಇನ್ನೆಷ್ಟು ನಾಳೆ ಬೆಳಗ್ಗೆ ಚಾಟ್ ಓಪನ್ ಮಾಡ್ತೀನಿ ಸ್ನೇಹಿತರೆ. ಇನ್ನೂ ಯಾರು ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ದಯವಿಟ್ಟು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಮತ್ತು ಇನ್ನೂ ಯಾರು ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡ್ಕೊಂಡಿಲ್ಲ, ದಯವಿಟ್ಟು ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಾದಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಗರಿಬೊಮ್ಮನಹಳ್ಳಿ ಟ್ರ್ಯಾಕ್ ಬಗ್ಗೆ ಕಂಪ್ಲೀಟಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಈಗ ನಾಳೆ ಎಲ್ಲ ನಾಡಿದ್ದು ಅದರ ಆಲ್ಮೋಸ್ಟ್ ಇನ್ನು 2 ದಿವಸದಲ್ಲಿ ಆ ವಿಡಿಯೋನು ಕೂಡ ರಿಲೀಸ್ ಮಾಡ್ತೀನಿ. ಇನ್ನೇನಿದ್ರು ನೆಕ್ಸ್ಟು ನಾನು ಕಾನ್ಸಂಟ್ರೇಟ್ ಇರೋದು ಟ್ರ್ಯಾಕ್ಗಳ ಬಗ್ಗೆ, ಎಲ್ಲ ಟ್ರ್ಯಾಕ್ಗೂ ವಿಸಿಟ್ ಕೊಟ್ಬಿಟ್ಟು ಆ ಟ್ರ್ಯಾಕ್ಗಳ ಬಗ್ಗೆ ಮಾಹಿತಿ ಕೊಡೋಣ ಅಂತ. ಬಟ್ ನನಗೆ ಹಗರಿಬೊಮ್ಮನಹಳ್ಳಿ ತುಂಬ ದೂರ ಆಗಿರೋದ್ರಿಂದ ನಾನು ಹಗರಿಬೊಮ್ಮನಹಳ್ಳಿಗೆ ಹೋಗೋಕ್ಕಾಗಲಿಲ್ಲ. ನಮ್ಮ ಸ್ನೇಹಿತರು ಭೂಪೇಶ್ ಅಂತ ಇದ್ದಾರೆ, ಭೂಪೇಶ್ ಅವ್ರು ಹೋಗಿ ಕಂಪ್ಲೀಟಾಗಿ ಅಲ್ಲಿ ಗ್ರೌಂಡ್ ರಿಪೋರ್ಟ್ ಎಲ್ಲ ಮಾಡಿ ಯಾವ ಥರ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಮತ್ತು ಅಲ್ಲಿ ಊಟದ ವ್ಯವಸ್ಥೆ ಹೇಗಿದೆ, ಉಳ್ಕೊಳ್ಳೋ ಹಾಸ್ಟೆಲ್ ವ್ಯವಸ್ಥೆ ಹೇಗಿದೆ, ನಾವು ಹಗರಿಬೊಮ್ಮನಹಳ್ಳಿ ಟ್ರ್ಯಾಕಿಗೆ ಹೋಗ್ಬೇಕಾದ್ರೆ ಹೇಗೆ ರೀಚ್ ಆಗ್ಬೋದು, ಎಲ್ಲಿಗೆ ಹೋಗಿ ತಲುಪಬೋದು, ಯಾವ ಬಸ್ ಹತ್ಕೊಂಡು ಹೋಗ್ಬೇಕು, ಎಲ್ಲ ಕಂಪ್ಲೀಟಾಗಿ ಮಾಹಿತಿ ಕೂಡ ನಮ್ಗೆ ಕೊಟ್ಟಿದ್ದಾರೆ. ನಾನು ಆ ವಿಡಿಯೋ ಬಗ್ಗೆ ಕಂಪ್ಲೀಟಾಗಿ ಡಾಕ್ಯುಮೆಂಟ್ರಿ ಮಾಡಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ವಿಡಿಯೋನೂ ಕೂಡ ನಾನು ನಿಮಗೆ ನಿಮ್ಮ ಹತ್ರ ತರುವಂಥ ಪ್ರಯತ್ನ ಮಾಡ್ತೀನಿ, ಓಕೆನಾ? ನಮ್ಮ ಪ್ರತಿಯೊಂದು ವಿಡಿಯೋಗೂ ನೋಡಿದ ತಕ್ಷಣ ದಯವಿಟ್ಟು ಲೈಕ್ ಕೊಡಿ ಅಂತ ಹೇಳ್ತೀನಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.